2019ರ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದ ಚುನಾವಣೆ ಇಡೀ ಇಂಡಿಯಾದ ಗಮನ ಸೆಳೆದಿತ್ತು. ಅದಕ್ಕೆ ಕಾರಣವಾಗಿದ್ದು ಕೇವಲ ಸುಮಲತಾ ಸ್ವಾಭಿಮಾನದ ಹೆಸರಿನಲ್ಲಿ ಸ್ಪರ್ಧೆಗೆ ಇಳಿದಿದ್ದು ಮಾತ್ರವಲ್ಲ, ಅಂದಿನ ಕರ್ನಾಟಕದ ಮುಖ್ಯಮಂತ್ರಿ ಕುಮಾರಸ್ವಾಮಿ ಪುತ್ರ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಗೆ ಧುಮುಕಿದ್ದು. ಕುಮಾರಸ್ವಾಮಿ ಅವರ ಬೆನ್ನಿಗೆ ನಿಂತ DK Shivakumar ಜೋಡೆತ್ತಿನ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದು. ಇದರಿಂದಾಗಿ ಮಂಡ್ಯದ ಸೊಸೆಯ ವಿರುದ್ಧ ರಾಜ್ಯದ ಸರ್ಕಾರವೇ ಕೆಲಸ ಮಾಡ್ತಾ ಇದೆ ಎಂಬ ರೀತಿಯಲ್ಲಿ ಚರ್ಚೆ ಕೂಡ ನಡೆದಿತ್ತು. ಇದನ್ನೇ ಮುಂದಿಟ್ಕೊಂಡು ಸುಮಲತಾ ಸ್ವಾಭಿಮಾನದ ವ್ಯೂಹ ರಚಿಸಿದ್ರು. ಅಳೆದು ತೂಗಿ ಮಾತನಾಡಿದ್ರು. ಮಂಡ್ಯದ ಗಂಡು ಅಂಬರೀಷ್ ಅವರ ರಾಜಕೀಯ ಉತ್ತರಾಧಿಕಾರದ ಮಾತುಗಳನ್ನು ಹೇಳಿದ್ರು. ಸೆರಗೊಡ್ಡಿ ಜನರ ಬಳಿ ಮತಭಿಕ್ಷೆ ಕೇಳಿದ್ರು. ಪತಿಯನ್ನು ಕಳ್ಕೊಂಡ ನಂತರ ಪತ್ನಿ ಚುನಾವಣೆ ಅಖಾಡಕ್ಕೆ ಇಳಿದಾಗ ಮಂಡ್ಯದ ಜನ ಸೋಲಿಸಿದ್ದೇ ಇಲ್ಲ. ಒಂದು ಚುನಾವಣೆಯಲ್ಲಂತೂ ಆಕೆಯ ಜೊತೆ ನಿಂತು ಗೆಲ್ಲಿಸುವ ಮೂಲಕ ಸಮಾಧಾನದ ಸಾಂತ್ವನ ಹೇಳುವುದು ಮಂಡ್ಯ ರಾಜಕೀಯದ ಸಾಮಾನ್ಯ ಪ್ರಕ್ರಿಯೆ ಎಂಬಷ್ಟರ ಮಟ್ಟಿಗೆ ಉದಾಹರಣೆಗಳು ಸಿಗುತ್ತೆ. ಸುಮಲತಾ ವಿಚಾರದಲ್ಲೂ ಮಂಡ್ಯದ ಜನ ಎಲ್ಲ ಅಧಿಕಾರ ಆಡಳಿತದ ಅವಕಾಶಗಳನ್ನು ಬದಿಗಿಟ್ಟು ಮಂಡ್ಯದ ಹೆಮ್ಮೆಯ ಪ್ರತೀಕವಾಗಿದ್ದು ಅಂಬರೀಷ್ ಪತ್ನಿಗೆ ಗೆಲುವಿನ ಮೂಲಕ ಸಾಂತ್ವನ ಹೇಳೋಕೆ ನಿರ್ಧರಿಸಿದರು. ಪರಿಣಾಮ ಅಂದು ಸುಮಲತಾ ಅಂಬರೀಷ್ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು ಲೋಕಸಭೆ ಪ್ರವೇಶಿಸಿದ್ರು. ಆದ್ರೆ ಈಗ ಅದೇ ಸುಮಲತಾ ಅವರಿಗೆ ಅವರ ಮಾತುಗಳೇ ರಾಜಕೀಯವಾಗಿ ಸಿಕ್ಕುಗಳಾಗಿ ಮಾರ್ಪಟ್ಟಿವೆಯೇ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಸುಮಲತಾ ಮನಸ್ಸು ಮಾಡಿದರೆ ರಾಜಕೀಯವಾಗಿ ಬೆಳೆಯೋಕೆ ಬೇರೆ ಅವಕಾಶಗಳು ತೆರೆದುಕೊಳ್ಳುವ ಸಾಧ್ಯತೆಗಳು ಎಷ್ಟು, ಸ್ವಾಭಿಮಾನ ಬಿಟ್ಟರೆ ಸೀಟು ಪಡೆಯೋದು ಖಚಿತವೇ ಅನ್ನೋದ್ರ ಬಗ್ಗೆಯೂ ಹೇಳ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ನಿಷ್ಪಕ್ಷಪಾತ ಜರ್ನಲಿಸಂ ಮಾಡುವಂತಹ Suddiyaanada ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. ಸ್ನೇಹಿತರೆ, ನಿಮಗೆಲ್ಲ ಮಂಡ್ಯದ ರಾಜಕೀಯದ ಬಗ್ಗೆ ಚೆನ್ನಾಗಿಯೇ ಗೊತ್ತಿರಬಹುದು. ಅದರಲ್ಲೂ 2019ರಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆಯ ಹಣಾಹಣಿಯನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಕಡೆ ಕುಮಾರಸ್ವಾಮಿ ಮತ್ತು DK Shivakumar ಎಂಬ ಜೋಡೆತ್ತು, ಮತ್ತೊಂದು ಕಡೆಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ರಾಕಿಂಗ್ ಸ್ಟಾರ್ ಯಶ್ ಎಂಬ ಜೋಡೆತ್ತು. ಈ ಎರಡು ಜೋಡೆತ್ತುಗಳು ತಮ್ಮ ತಮ್ಮ ಅಭ್ಯರ್ಥಿಗಳ ಗೆಲುವಿಗಾಗಿ ಹಗಲಿರುಳು ದುಡಿದಿದ್ರು. ದೋಸ್ತಿ ಪಕ್ಷಗಳ ಅಭ್ಯರ್ಥಿಯಾದ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ನಿರಾಯಾಸವಾಗಿ ಗೆದ್ದು ಲೋಕಸಭೆ ಪ್ರವೇಶಿಸಬಹುದು ಅನ್ನೋದನ್ನ ಪೇಪರ್ ಮೇಲಿನ ಅಂಕಿ ಸಂಖ್ಯೆಗಳು ಹೇಳ್ತಾ ಇದ್ವು. ಆದ್ರೆ ಮಂಡ್ಯದ ವಾಸ್ತವ ಪರಿಸ್ಥಿತಿ ಬೇರೆಯೇ ಇತ್ತು. ಪೇಪರ್ ಮೇಲಿನ ಸಂಖ್ಯೆಗಳನ್ನು ಸುಲಭವಾಗಿ JDS ಮತ್ತು ಕಾಂಗ್ರೆಸ್ನ ಮತಗಳನ್ನು ಕೂಡಿಸುವುದು ಸಾಧ್ಯವಿರಲಿಲ್ಲ. ಹಾಲು ಜೇನು ಒಂದಾಗುವ ರೀತಿಯಲ್ಲಿ ಎರಡೂ ಪಕ್ಷಗಳು ಒಂದಾಗುವುದು ಮಂಡ್ಯದ ಮಟ್ಟಿಗೆ ಅಸಾಧ್ಯವಾಗಿತ್ತು. ಅಲ್ಲೇನಿದ್ರೂ ಕೂಡ ದಳ ಮತ್ತು ಕಾಂಗ್ರೆಸ್ ಕಾರ್ಯಕರ್ತನ ನಡುವಿನದ್ದು ಎಣ್ಣೆ ಸೀಗೆಕಾಯಿ ಸಂಬಂಧ, ತಲೆಮಾರುಗಳಿಂದಲೂ ಕೂಡ ನಡೆದು ಬಂದ ರಾಜಕೀಯ ವೈಷಮ್ಯ. ಅಷ್ಟು ಸುಲಭವಾಗಿ ಕುಮಾರಸ್ವಾಮಿ ಹೆಗಲ ಮೇಲೆ ಸಿದ್ದರಾಮಯ್ಯ ಮತ್ತು DK Shivakumar ಕೈ ಹಾಕಿದ ತಕ್ಷಣ ಮಂಡ್ಯದ ಕಾಂಗ್ರೆಸ್ ಕಾರ್ಯಕರ್ತರು JDS ಕಾರ್ಯಕರ್ತರ ಹೆಗಲ ಮೇಲೆ ಕೈ ಹಾಕೋಕೆ ತಯಾರಿರಲಿಲ್ಲ. ಅಂಥದ್ದೊಂದು ರಾಜಕೀಯ ಪರಿಸ್ಥಿತಿಯ ಲಾಭ ಪಡೆಯುವ ಚಾಕಚಕ್ಯತೆ ಪ್ರದರ್ಶಿಸಿದ್ದು ಅಂದ್ರೆ ಅದು ಸುಮಲತಾ ಅಂಬರೀಷ್. ಮೇಲ್ನೋಟಕ್ಕೆ ಸುಮಲತಾ ಅವರು ಭಾವನಾತ್ಮಕವಾಗಿ ಮಾತನಾಡಿದ್ರು. ಮಂಡ್ಯದ ಸೊಸೆ, ಅಂಬರೀಷ್ ಪತ್ನಿ, ಸ್ವಾಭಿಮಾನ, ರಾಜಕೀಯ ಉತ್ತರಾಧಿಕಾರ ಹೀಗೆ ಹಲವು ವಿಚಾರಗಳನ್ನು ಪ್ರಸ್ತಾಪಿಸ್ತಾ ಇದ್ರು. ಅದರ ಆಚೆಗೆ ಮಂಡ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಜೆಡಿಎಸ್ ವರ್ಸಸ್ ಕಾಂಗ್ರೆಸ್ ರಾಜಕಾರಣದ ಶಕ್ತಿಯಾಗಿದ್ರು. ಸುಮಲತಾ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇದ್ದಂತೆ ಸದ್ದಿಲ್ಲದೆ ಸುಮಕ್ಕನ ಬೆನ್ನಿಗೆ ಕಾಂಗ್ರೆಸ್ ಕಾರ್ಯಕರ್ತರು ನಿಂತಿದ್ರು. ಅದರ ಜೊತೆಗೆ ದರ್ಶನ್ ಯಶ್ ಜೋಡಿ ಬಹಿರಂಗವಾಗಿ ಓಡಾಡಿ ಮತಯಾಚನೆ ಮಾಡ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಬಿಜೆಪಿ ಕಾರ್ಯಕರ್ತರು ಈ ಬಾರಿ ಕುಮಾರಸ್ವಾಮಿ ಅವರಿಗೆ ರಾಜಕೀಯವಾಗಿ ಬಲವಾದ ಪೆಟ್ಟು ಕೊಡಬೇಕು ಅಂತ ಕಾದು ಕುಳಿತಿದ್ರು. ಇದರ ಪರಿಣಾಮವಾಗಿಯೇ ಸುಮಲತಾ ಅಂದು ಗೆದ್ದು ಬೀಗಿದ್ರು. ಬರೋಬ್ಬರಿ 1,25,876 ಮತಗಳ ಅಂತರದಿಂದ ಸುಮಲತಾ ಅವರು ಗೆದ್ದು ಬೀಗಿದ್ರು. ಬರೋಬ್ಬರಿ 7,03,660 ಮತಗಳು ಅಂದು ಸುಮಲತಾ ಅವರಿಗೆ ಬಿದ್ದಿತ್ತು. ಕುಮಾರಸ್ವಾಮಿ ಅವರು ಕನಸಲ್ಲೂ ಕೂಡ ಯೋಚಿಸಿರದ ರೀತಿಯಲ್ಲಿ ಅವರ ಪುತ್ರರತ್ನ ಸೋಲಿನ ಕಹಿಯೊಂದಿಗೆ ರಾಜಕೀಯ ಅಭಿಯಾನ ಆರಂಭಿಸುವಂತಾಯಿತು. ಇದು ದಳಪತಿಗಳಿಗೆ ಮಂಡ್ಯದ ಮತದಾರರು ಕೊಟ್ಟ ಮರ್ಮಾಘಾತವಾಗಿತ್ತು. ಹಾಗಿದ್ರೂ ಕೂಡ 2024ರ ಲೋಕಸಭೆ ಚುನಾವಣೆಯ ವೇಳೆಗೆ ಪರಿಸ್ಥಿತಿ ಸಂಪೂರ್ಣ ಬದಲಾಗಿದೆ. ಅಂದು ದೋಸ್ತಿಗಳಾಗಿದ್ದವರು ಈಗ ಶತ್ರುಗಳಾಗಿದ್ದಾರೆ. ಅಂದು ವಿರೋಧಿಗಳಾಗಿದ್ದವರ ಹೆಗಲ ಮೇಲೆ ಕುಮಾರಸ್ವಾಮಿ ಅವರು ಕೈ ಹಾಕಿ ದೋಸ್ತಿ ಮಾಡಿಕೊಂಡಿದ್ದಾರೆ. ಕಮಲದಳ ಮೈತ್ರಿಯಲ್ಲಿ ಮಂಡ್ಯ ಟಿಕೆಟ್ ಬಹುತೇಕ ಜೆಡಿಎಸ್ ಪಾಲಾಗ್ತಾ ಇದೆ. ಖುದ್ದು ಕುಮಾರಸ್ವಾಮಿ ಅವರೇ ಮಂಡ್ಯದಿಂದ ಸ್ಪರ್ಧಿಸಬೇಕು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮಣೆ ಹಾಕಬೇಕು ಎಂಬ ಬಗ್ಗೆ ದಳದಲ್ಲಿಯೇ ಗೊಂದಲ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಫ್ಯಾಮಿಲಿ ಬದಲು ಮಂಡ್ಯದ ಜೆಡಿಎಸ್ ನಾಯಕರಿಗೆ ಟಿಕೆಟ್ ಕೊಡೋದು ಸೂಕ್ತ ಎಂಬ ನಿಲುವಿಗೆ ದಳಪತಿಗಳು ಬಂದಂತಿದೆ. ಆದರೆ ಇದರಲ್ಲಿ ನಿಜವಾದ ಲಾಸ್ ಆಗಿರೋದು ಹಾಲಿ ಸಂಸದೆ ಸುಮಲತಾ ಅವರಿಗೆ. ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಸುಮಲತಾ ಟಿಕೆಟ್ಗಾಗಿ ಎಷ್ಟೇ ಫೈಟ್ ಕೊಟ್ಟರು ಕೂಡ ಸೀಟು ಜೆಡಿಎಸ್ಗೆ ಅಂತ ಅಂದಮೇಲೆ ಸೀಟು ಸಿಗೋದಿಲ್ಲ ಅನ್ನೋದು ಖಾತ್ರಿಯಾಗಿದೆ. ಅತ್ತ ಕಾಂಗ್ರೆಸ್ ಕೂಡ ಸುಮಲತಾ ಅವರಿಗೆ ಬಾಗಿಲು ಮುಚ್ಚಿದ್ದು ಮಂಡ್ಯದಲ್ಲಿ ಸ್ಟಾರ್ ಚಂದ್ರುಗೆ ಟಿಕೆಟ್ ಘೋಷಿಸಿದೆ. ಇದರಿಂದಾಗಿ ಬಿಜೆಪಿಯ ಟಿಕೆಟ್ ಸಿಗಬೇಕು, ಇಲ್ಲದಿದ್ರೆ ಮತ್ತೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಬೇಕು ಅನ್ನೋ ಸ್ಥಿತಿಯಲ್ಲಿ ಸುಮಲತಾ ಇದ್ದಾರೆ. ಆದರೆ ಮೊದಲೇ ಹೇಳಿದಂತೆ ಮಂಡ್ಯದಲ್ಲಿ ಈಗ 2019ರ ಚುನಾವಣೆಯ ವಾತಾವರಣ ಇಲ್ಲ. ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರು ಅಭ್ಯರ್ಥಿ ಆಗೋದರ ಮೂಲಕ ದಳ ವಿರೋಧಿ ಮತಗಳನ್ನು ಸೆಳೆಯೋಕೆ ಕಾಂಗ್ರೆಸ್ ಸನ್ನದ್ಧವಾಗಿದೆ. ಜೆಡಿಎಸ್ಗೆ ಟಿಕೆಟ್ ಹೋಗೋದ್ರಿಂದ ಬಿಜೆಪಿ ಸ್ಪರ್ಧಿಸುವ ಮಾತು ಉಳಿದಿಲ್ಲ. ಅಥವಾ ಬಿಜೆಪಿ ಒಂದು ವೇಳೆ ಸುಮಲತಾ ಪಕ್ಷೇತರರಾಗಿ ಸ್ಪರ್ಧಿಸಿದ್ರೆ ಮೈತ್ರಿ ಧರ್ಮ ಪಾಲನೆ ದೃಷ್ಟಿಯಿಂದ ಸುಮಲತಾ ಬೆನ್ನಿಗೆ ನಿಲ್ಲೋದು ಕೂಡ ಕಷ್ಟವಾಗಲಿದೆ. ಜೊತೆಗೆ ಬಿಜೆಪಿಗೆ ಮಂಡ್ಯದಲ್ಲಿ ಕಾಂಗ್ರೆಸ್ನಷ್ಟು ದೊಡ್ಡ ಮಟ್ಟದ ಶಕ್ತಿ ಕೂಡ ಇಲ್ಲ. ಸ್ವಾಭಿಮಾನ ಬದಿಗಿಟ್ಟರೆ ಸುಮಲತಾಗೆ ಟಿಕೆಟ್. ಮಂಡ್ಯದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಾಗ ಸುಮಲತಾ ಪದೇ ಪದೇ ಹೇಳಿದ್ದು ಸ್ವಾಭಿಮಾನದ ಮಾತು, ಮಂಡ್ಯದ ಸ್ವಾಭಿಮಾನದ ಮಾತು, ಅಂಬರೀಷ್ ಸ್ವಾಭಿಮಾನದ ಮಾತು, ಮಂಡ್ಯದ ಸೊಸೆಯ ಸ್ವಾಭಿಮಾನದ ಮಾತು. ಆದ್ರೆ ಈಗ ಅದೇ ಸ್ವಾಭಿಮಾನದ ಮಾತು ಸುಮಲತಾ ಅವರಿಗೆ ಅಡ್ಡಗಾಲಾಗಿ ನಿಂತಿದೆ. ಯಾಕಂದ್ರೆ ಎಷ್ಟೇ ಪ್ರಯತ್ನಿಸಿದ್ರು ಕೂಡ ಒಂದೆಡೆ ಮಂಡ್ಯದ ಟಿಕೆಟ್ ಸಿಗ್ತಾ ಇಲ್ಲ. ಕೇವಲ ಮಂಡ್ಯದಿಂದ ಟಿಕೆಟ್ ಸಿಕ್ಕಿಲ್ಲ ಎಂಬ ಏಕೈಕ ಕಾರಣಕ್ಕೆ ಮಂಡ್ಯದ ಬದಲು ಬೇರೆ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ರೆ ಮಂಡ್ಯದ ಸ್ವಾಭಿಮಾನದ ಬಗ್ಗೆ ಅಂದು ಪುಂಖಾನುಪುಂಖವಾಗಿ ಮಾತನಾಡಿದ್ದೆಲ್ಲ ಎಲೆಕ್ಷನ್ಗೆ ಮಿಕ್ಕ ಎಂಬ ಪ್ರಶ್ನೆಗೆ ಉತ್ತರಿಸಬೇಕಾಗಿದೆ. ಇದರ ಹೊರತಾಗಿ ಜೆಡಿಎಸ್ನಿಂದ ಯಾರೇ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರೂ ಅವರ ಪರವಾಗಿ ಮತಯಾಚಿಸೋದು ಕೂಡ ಅನಿವಾರ್ಯವಾಗುತ್ತೆ.
ಆದರೆ ಇಲ್ಲಿ ಒಂದು ಅಂಶವನ್ನು ಮರಿಬಾರದು. ಒಂದು ವೇಳೆ ಮಂಡ್ಯದ ಹೊರಗೆ ಸುಮಲತಾ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸೋಕೆ ಬಯಸಿದ್ರೆ ಅವರಿಗೆ ಟಿಕೆಟ್ ಕೊಡೋಕೆ ಬಿಜೆಪಿ ಕೂಡ ಬಹುತೇಕ ಸಿದ್ಧವಾಗಿದೆ. ಅದರಲ್ಲೂ ಬೆಂಗಳೂರು ಉತ್ತರ ಕ್ಷೇತ್ರ ಸುಮಲತಾ ಸ್ಪರ್ಧೆಗೆ ಪ್ರಶಸ್ತವಾದಂತಹ ಸ್ಥಳ ಅನ್ನೋದು ಬಿಜೆಪಿ ನಾಯಕರ ಯೋಚನೆ. ಆದರೆ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಹೋದರೆ ತಮ್ಮ ಸ್ವಾಭಿಮಾನದ ಕಥೆ ಏನು ಅನ್ನೋದು ಕೂಡ ಸುಮಲತಾ ಅವರ ಪ್ರಶ್ನೆ. ರಾಜಕೀಯದಲ್ಲಿ ಶಾರ್ಟ್ ಟೈಮ್ ಲಾಭ ಪಡೆಯೋಕೆ ಈಗ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಸ್ಪರ್ಧಿಸಿದ್ರು ಅವರು ಶಾಶ್ವತವಾಗಿ ಮಂಡ್ಯ ಬಿಟ್ಟಂತೆಯೇ ಆಗಲಿದೆ. ಬಹುತೇಕ ಸುಮಲತಾ ಅವರಿಗೆ ಅಂತಹ ರಾಜಕೀಯ ಪರಿಸ್ಥಿತಿ ಬೇಕಿದ್ದಂತೆ ಕಾಣ್ತಾ ಇಲ್ಲ. ಇದರ ಬದಲು ಈಗ ರಾಜಕೀಯ ಕೈ ತಪ್ಪಿದ್ರು ಮುಂದೆ ಮಂಡ್ಯದಲ್ಲೇ ಇದ್ದು ರಾಜಕೀಯ ಮುಂದುವರಿಸಿದ್ರೆ ಮಾತ್ರ ತಮ್ಮ ಭವಿಷ್ಯಕ್ಕೆ ಅನುಕೂಲವಾಗಬಹುದು ಎಂಬ ಲೆಕ್ಕಾಚಾರವನ್ನು ಸುಮಲತಾ ಹಾಕಿದಂತಿದೆ. ಹೀಗಾಗಿ ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಸುಮಲತಾ ತಾಳುವ ನಿಲುವು ದಿನ ದಿನಕ್ಕೂ ಕುತೂಹಲ ಹೆಚ್ಚಿಸ್ತಾ ಇದೆ. ಅಂದಹಾಗೆ ಸುಮಲತಾ ಮಂಡ್ಯದ ಹೊರಗೆ ಸ್ಪರ್ಧಿಸೋದು ಸೂಕ್ತವೇ ಎಂಬ ಬಗ್ಗೆ ಕಾಮೆಂಟ್ ಮಾಡೋಕೆ ನೀವು ಮರಿಬೇಡಿ. ಕಾಮೆಂಟ್ ಮಾಡುವಾಗ ಭಾಷೆಯ ಮೇಲೆ ಕೂಡ ಹಿಡಿತಾ ಇದ್ರೆ ಉತ್ತಮ. ನಮಸ್ಕಾರ.